ರೈತರಿಗಾಗಿ ರಾಜ್ಯ ಸರ್ಕಾರ ಹತ್ತು ಹಲವಾರು ಜನಪರ ಯೋಜನೆಗಳನ್ನು ರೂಪಿಸಿದ್ದರಿಂದ ಕೃಷಿ ಇಲಾಖೆ ರೈತರ ಬಿತ್ತನೆಗಾಗಿ ಗುಣಮಟ್ಟದ ಬೀಜವನ್ನು ಸಮರ್ಪಕವಾಗಿ ವಿತರಿಸುವಂತೆ ಶಾಸಕ ಬಸವರಾಜ ರಾಯರೆಡ್ಡಿ ಸಲಹೆ ನೀಡಿದರು. ತಾಲೂಕಾ ಕೃಷಿ ಇಲಾಖೆಯ ಯಲಬುರ್ಗಾ ಪಟ್ಟಣದ ರೈತ ಸಂಪರ್ಕ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದ ಹಿಂಗಾರು ಹಂಗಾಮಿನ ಬಿತ್ತನೆ ಬೀಜ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕೃಷಿ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಹಾಗೂ ರೈತರು ಭಾಗವಹಿಸಿದ್ದರು. ವರದಿ VS Shivappanamatha, Yelburga.
ಸಾಹೇಬ್ರ ಕಡೆಯಿಂದ ಪಡಿಬೇಕೆಂದು ಕೇಳ್ಕೊಳ್ತಾ ಇದ್ದೇವೆ.
32 ಲಕ್ಷ ಇಂಟು 2000 ಹಾಕ್ರಿ, ಎಷ್ಟು ಕೋಟಿ ಹೋಗತ್ತೆ? ವರ್ಷಕ್ಕೆ 30,000 ಕೋಟಿ ಹೋಗತ್ತೆ ಬರೀ ಗೃಹಲಕ್ಷ್ಮಿ. ಅಕ್ಕಿ ಕೊಡೋ ಕೆಲಸ 10 kg 170 ರೂಪಾಯಿ ಕೊಡ್ತೀವಲ್ಲ. ಹೆಣ್ಮಕ್ಳಿಗೆ ಬಸ್ ಫ್ರೀ 8,000 ಪ್ರತಿ ವರ್ಷ ಬಸ್ ಫ್ರೀ, ಕರೆಂಟ್ 700 ಯೂನಿಟ್ ಫ್ರೀ. ಇವೆಲ್ಲ ಏನು ಸಣ್ಣ ಕೆಲಸ ಅಲ್ಲ. ಮತ್ತು ಅದರ ರೈತರ ಪಂಪ್ ಸೆಟ್ಟು ಹಿಂದೆ ಬಂಗಾರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಮಾಡಿದ್ದು ಕಂಟಿನ್ಯೂ ಮಾಡ್ತಾ ಬಂದಿದ್ದೇವೆ. ಯಾರೇ ಮುಖ್ಯಮಂತ್ರಿ ಇರಲಿ, ಮಾಡಿದರನ್ನ ಹೇಳಬೇಕಾಗತ್ತೆ. ಆ ಒಳ್ಳೆ ಕೆಲಸ ಮಾಡಿದೆ ಪಂಪ್ ಸೆಟ್. ಈಗ ಕರೆಂಟಿನ ಅಭಾವ ಇತ್ತು, ರೈತರಿಗೆ 8 ತಾಸು ಕರೆಂಟ್ ನಾವು ಕೊಡಲಿಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಈ ವರ್ಷದಿಂದ ಒಂದು ಹೊಸ ವ್ಯವಸ್ಥೆಯನ್ನು ನಾವು ತಂದಿದ್ದೇವೆ. ಬಹುತೇಕ ಇನ್ನೊಂದು 4-5 ವರ್ಷದಲ್ಲಿ ಎಲ್ಲ ರೈತರ ಪಂಪ್ ಸೆಟ್ಗಳಿಗೆ ಸೋಲಾರ್ ಸಿಸ್ಟಮ್ ತಂದುಬಿಡ್ತೇವೆ. ಅದಕ್ಕೆಲ್ಲ ಫುಲ್ ಸಬ್ಸಿಡಿ ಕೊಡ್ತಾ ಇದ್ದೇವೆ. ಅಂದರೆ ಡೇನಲ್ಲೇ ನೀವು 7 ತಾಸು ನೀರು ಹಾಸ್ಕೊಂಬಿಡ್ಬೋದು, ರಾತ್ರಿ ಅದು ತೊಂದರೆನೇ ಬರೋದಿಲ್ಲ. ಅದಕ್ಕೆ ಸಬ್ಸಿಡಿ ಕೊಡ್ತೇವೆ. ಅದೆಲ್ಲ ಸಬ್ಸಿಡಿ ವಿವರ ಆಮೇಲೆ ಹೇಳ್ತೇನೆ. ಈಗಾಗಲೇ ಚಾಲೂ ಆಗಿದೆ ಅದು. ನಮ್ಮ ತಾಲೂಕಿನಲ್ಲಿ ಸುಮಾರು 12-13 ಸಾವಿರ ಪಂಪ್ ಸೆಟ್ ಈಗ ಆಕ್ಟಿವ್.
ಅದರಲ್ಲಿ 34,000 ಜನ ರೈತರು ಸಣ್ಣ ಮತ್ತು ಅತಿ ಸಣ್ಣ ರೈತರು ಬರ್ತಾರೆ. ಇದರಲ್ಲಿ ನಮಗೆ ಈ ಟೈಮ್ ವಾಡಿಕೆ ಬೆಳೆ 4,000 ಸಾರಿ 4,000
ಸಾವಿರ ಅಲ್ಲ, 61,000 ಕುಟುಂಬ ಅಂತ ಹೇಳು.
6,000 86,000 ಹೆಕ್ಟರ್ಸ್ ಕೂಡ ಬಿತ್ತನೆ ಆಗಿದೆ. ಅದು ಅಂದರೆ 2,15,000 ಎಕರೆ ಆಗುತ್ತೆ. ಅದು ಬಿಟ್ಟರೆ ಹಿಂಗಾರಿ ಬಿತ್ತನೆ ಕ್ಷೇತ್ರ ನಮ್ಮದು 81,175 ಹೆಕ್ಟರ್ ಇದೆ. ಅದು 2,200 ಹೆಕ್ಟರ್ ಆಗುತ್ತೆ. ಇದಕ್ಕೆ ನಮಗೆ ಬೀಜ 9,300 ಕ್ವಿಂಟಲಷ್ಟು ಅವಶ್ಯಕತೆ.
ಎಲ್ಲರ ಮನ್ಯಾಗನು ಬಳಕೆದಾಗಿರ್ತದೆ ಬೀಜ. ಆ ಒಂದು ಇದನ್ನ ಬೇರೆ. ಆದ್ರೆ ಈಗ ವೈಜ್ಞಾನಿಕ ಕೃಷಿ ಹೇಗೆ ಅಂತಂದ್ರೆ, ಮಾರುಕಟ್ಟೆಯಲ್ಲಿ ನಮ್ಮ ಬೀಜನೇ ಮಾರಿ ಅವರಿಂದಲೇ ನಾವು ತಗೊಳ್ಳುವಂಥ ಒಂದು ಸಂಪ್ರದಾಯ. ಅಂದ್ರೆ ಕೆಟ್ಟ ಸಂಪ್ರದಾಯ ಅಂತಲ್ಲ, ವೈಜ್ಞಾನಿಕ ಮುಂದುವರೆದ ಕೃಷಿಯಿಂದ ಇವತ್ತು ನಾವು ಮಾರು ಹೋಗಿವಿ. ಈಗ ನೋಡಿರಿ, 19 2013-18ರ ಅವಧಿಯಲ್ಲಿನ.